ಪ್ರಶ್ನೆ ನಂಬರ್ 23ರಲ್ಲಿ ನೈಜ ಜಿಡಿಪಿ ರೂ.1100 ಮತ್ತು ನಾಮಮಾತ್ರ ಜಿಡಿಪಿ ರೂ.1650 ಆದರೆ ಜಿಡಿಪಿಯ ಅನಪ್ರಸರಣವನ್ನು ಲೆಕ್ಕಾಚಾರ ಮಾಡಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಜಿಡಿಪಿ ಅನಪ್ರಸರಣ ನಾಮಿನಲ್ ಜಿಡಿಪಿ ಮತ್ತು ಭಾಗಿಸು ರಿಯಲ್ ಜಿಡಿಪಿ. ಈ ನಾಮಿನಲ್ ಜಿಡಿಪಿ 1650 ಇದೆ, ಭಾಗಿಸು ರಿಯಲ್ ಜಿಡಿಪಿ 1100 ಇದೆ, ಈಕ್ವಲ್ ಟು ಛೇದಿಸಿದಾಗ 1.5 ಬರುತ್ತದೆ. ಜಿಡಿಪಿ ಅನಪ್ರಸರಣ ಈಕ್ವಲ್ ಟು 1.5 ಆಗಿರುತ್ತದೆ. ಹಾಗೆ ಅನಪ್ರಸರಣವನ್ನು ಶೇಕಡಾವಾರಿನಲ್ಲಿ ಸೂಚಿಸಲಾಗುತ್ತದೆ. ಜಿಡಿಪಿ ಅನಪ್ರಸರಣ ಈಕ್ವಲ್ ಟು 1.5 ಇಂಟು 100 ಮಾಡಿದ್ರೆ ಈಕ್ವಲ್ ಟು 150% ಆಗುತ್ತದೆ. ಅಂದರೆ ಜಿಡಿಪಿಯು ಶೇಕಡ 50ರಷ್ಟು ಹೆಚ್ಚಾಗಿದೆ ಎಂದರ್ಥ ಇದನ್ನು ಸೂಚಿಸುತ್ತದೆ. ಇಂಥ ವಿಡಿಯೋಗಳನ್ನು ತಾವುಗಳನ್ನು ಇನ್ನೂ ತಿಳ್ಕೊಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನಾನು ಮಾಡ್ತಕ್ಕಂಥ ವಿಡಿಯೋವನ್ನು ಪ್ರತಿಯೊಂದು.